ನಮಸ್ತೆ ಸ್ನೇಹಿತರೆ, ಶ್ರೀ ರಾಘವೇಂದ್ರ ನಮಃ. ಮೊದಲನೇ ಸಲ ಏಕಾದಶಿ ಮಾಡ್ತಾ ಇರ್ತಕ್ಕಂಥವ್ರು ತುಂಬಾ ಜನ ತುಂಬಾ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ದಶಮಿ ಯಾವ ರೀತಿ ಮಾಡಬೇಕು, ಏಕಾದಶಿ ಯಾವ ರೀತಿ ಮಾಡಬೇಕು, ಮತ್ತೆ ದ್ವಾದಶಿ ಅಂದ್ರೆ ಏನು ಅಂತ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಮತ್ತೆ ತುಂಬಾ ಜನ ನಾನು ನಿನ್ನೆ ಏಕಾದಶಿ ಮಾಹಿತಿ ವಿಡಿಯೋನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ ಅಂತ ಹೇಳಿದ್ದೀನಿ. ಪಾಪ ಕೆಲವರಿಗೆ ಯೂಟ್ಯೂಬ್ ಅಂದ್ರೆ ಏನು, ಎಲ್ಲಿ ಹೋಗಿ ಯಾವುದು ಕ್ಲಿಕ್ ಮಾಡಬೇಕು ಅಂತ ಏನು ಅಂತ ಗೊತ್ತಿಲ್ಲದೆ ಇರೋರು ತುಂಬಾ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಇನ್ಬಾಕ್ಸ್ ಎಲ್ಲ ಕೇಳ್ತಾ ಇದ್ದೀರಾ. ನೆನ್ನೆ ಏಕಾದಶಿ ಮಾಹಿತಿ ಕೊಟ್ಟಿರೋ ವಿಡಿಯೋದಲ್ಲಿ ಅಕ್ಕ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರ. ನಿಮ್ಮ ಮನೇಲಿ ಯಾರನ್ನ ಓದಿರ್ತಕ್ಕಂತಹ ಮಕ್ಕಳಿದ್ರೆ, ಯಾರಾದ್ರೂ ಇದ್ರೆ ಗೊತ್ತಾಗದೇ ಇದ್ದವರು ಅವ್ರನ್ನ ಕೇಳಿ. ನಾನು ಇನ್ಸ್ಟಾಗ್ರಾಮ್ ಬಯೋನಲ್ಲೂ ನಂದು ಯೂಟ್ಯೂಬ್ ಲಿಂಕ್ ಹಾಕಿದ್ದೀನಿ. ಮತ್ತೆ ಇನ್ಸ್ಟಾಗ್ರಾಮ್ ಸ್ಟೋರಿ ಅಂತ ಬರುತ್ತೆ ನೋಡಿ, ಆ ಸ್ಟೋರಿನಲ್ಲೂ ನಾನು ಇನ್ಸ್ಟಾಗ್ರಾಮ್ದು ಯೂಟ್ಯೂಬ್ದು ನಾನು ಲಿಂಕ್ ಹಾಕಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಹೋಗುತ್ತೆ. ಇಲ್ಲ ಯೂಟ್ಯೂಬ್ ಹೋಗಿ ಸರ್ಚ್ ಮಾಡಿ Poornima Venkatesh ಅಂತ ಹೊಡೆದ್ರೆ ಅಲ್ಲೂ ಕೂಡ ನನ್ನ ಐಡಿ ಸಿಗುತ್ತೆ. ಏನು ತುಂಬಾ ಕಷ್ಟ ಏನು ಆಗೋದಿಲ್ಲ, ಕೇಳಿ. ಕೆಲವೊಂದು ಮಾಹಿತಿಗಳು ತುಂಬಾ ಲಾಂಗ್ ಆಗಿರುತ್ತೆ, ಹೇಳೋದಕ್ಕಾಗದೇ ಇರೋ ಕಾರಣದಿಂದ ನಾವು ಇಲ್ಲಿ ಸಮಯದ ಅಭಾವ ಇರೋದ್ರಿಂದ ಇನ್ಸ್ಟಾಗ್ರಾಮಲ್ಲಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ನೀವೇ ಅಲ್ಲೋಗಿ ನೋಡ್ಬೋದು. ಅಂದ್ರೆ ಯೂಟ್ಯೂಬಲ್ಲಿ ನಮ್ಮ ರಾಯರಿಗೆ ಯಾವ ರೀತಿ ನೈವೇದ್ಯ ಮಾಡಬೇಕು, ಯಾವ ರೀತಿ ನೈವೇದ್ಯ ಇಡ್ಬೋದು, ಯಾವ ರೀತಿ ಪೂಜೆ ಮಾಡಬೇಕು, ಎಲ್ಲಾ ತರ ಮಾಹಿತಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೀನಿ. ಮತ್ತೆ ಇನ್ನೊಂದು ಕೆಲವೊಂದು ಇತ್ತೀಚೆಗೆ ಒಂದು ವಾರದಿಂದ ಅಡುಗೆಗಳದ್ದು ರೆಸಿಪಿಗಳು ಕೂಡ ನಾನು ಅಲ್ಲಿ ಹಾಕ್ತಾ ಇದ್ದೀನಿ. ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಎಲ್ಲಾ ಥರದ್ದು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಕೆಲವೊಂದು ಮಾಹಿತಿಗಳು ಯೂಟ್ಯೂಬಲ್ಲಿ ಸಿಗುತ್ತೆ. ಮತ್ತೆ ಇನ್ನೂ ಒಂದು ಏನು ಅಂತಂದ್ರೆ, ಡಿಸೆಂಬರ್ ತಿಂಗಳ ಮೊದಲನೇ ಏಕಾದಶಿ ನಾಳೆ ದಶಮಿ, ಸೋಮವಾರ ಏಕಾದಶಿ, ಮಂಗಳವಾರ ದ್ವಾದಶಿ ಬಂದಿದೆ. ಕೆಲವ್ರು ಏನಂತ ಕೇಳ್ತಾ ಇದ್ದೀರಾ, ದಶಮಿನೇ ದ್ವಾದಶಿ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ. ಅಂದ್ರೆ ನಿಮ್ಗೆ ಉಪವಾಸ ಯಾರೆಲ್ಲ ಇವಾಗ ಫಸ್ಟಿಂದ ಇವತ್ತಿನಿಂದ ಶುರು ಮಾಡ್ತೀನಿ ಅಂತ ಅನ್ನೋರು ನಾಳೆ ದಶಮಿ, ನೀವು ನಾಳೆ ಬೆಳಗ್ಗೆ ತಿಂಡಿ ತಿನ್ಕೋಬಹುದು, ಮಧ್ಯಾಹ್ನ ಊಟ ಮಾಡ್ಕೋಬಹುದು, ರಾತ್ರಿ ಊಟ ಮಾಡೋ ಹಾಗಿಲ್ಲ. ನೀವು ಸೋಮವಾರ ಉಪವಾಸ ಇರ್ತೀನಿ ಅನ್ನೋದೇ ಆದ್ರೆ, ಸೋಮವಾರ ಉಪವಾಸ ಈಗ ಸರಿಯಾಗಿ ಕೇಳಿಸ್ಕೊಳ್ಳಿ, ಮತ್ತೆ ಮತ್ತೆ ಪ್ರಶ್ನೆಗಳನ್ನ ಕೇಳಿ. ಸೋಮವಾರ ನಾನು ಉಪವಾಸ ಇರ್ತೀನಿ ಅಂತ ಅನ್ನೋರು ನಾಳೆಗೆ ಭಾನುವಾರ ನೈಟು ಊಟ ಮಾಡೋ ಹಾಗಿಲ್ಲ. ಊಟ ಅಂದ್ರೆ 8, 8:30 ಒಳಗಡೆ ಫಲಹಾರ ತಿನ್ಕೊಬೇಕು, ಅಂದ್ರೆ ಹಾಲು ಹಣ್ಣು ತಿನ್ಕೊಬೇಕು, ಊಟ ಮಾಡೋ ಹಾಗಿಲ್ಲ. ಸೋಮವಾರ ಬೆಳಗ್ಗೆ ಎದ್ದು ನಿಮ್ಮ ನಿತ್ಯಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು, ಸ್ನಾನ ಮಾಡ್ಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ನಮ್ಮ ರಾಯರು ಫೋಟೋನೆಲ್ಲ ಒರೆಸ್ಕೊಂಡು, ಫೋಟೋಗೆ ಕುಂಕುಮ ಇಡಬಾರ್ದು. ಯಾವುದೇ ಕಾರಣಕ್ಕೂ ನಮ್ಮ ರಾಯರು ಫೋಟೋಗೆ ಕುಂಕುಮ ಹಚ್ಚಬಾರ್ದು, ಗಂಧ ಮಾತ್ರ ಇಡಬೇಕು. ತುಳಸಿ ಹಾಕಿ ಒಂದು ಗ್ಲಾಸಲ್ಲಿ ನೀರಿಟ್ಟು ತುಳಸಿ ಹಾಕಿ ನಮ್ಮ ರಾಯರಿಗೆ ನಾಳೆ ಪೂಜೆ ಮಾಡಬೇಕು. ಏಕಾದಶಿ ದಿವಸ ನಮ್ಮ ರಾಯರಿಗೆ ಹಾಲು ಹಣ್ಣು ನೈವೇದ್ಯ ಮಾಡೋ ಹಾಗಿಲ್ಲ, ಹಾಗೆ ಹೂವಿನ ಅಲಂಕಾರ ಕೂಡ ಮಾಡೋ ಹಾಗಿಲ್ಲ. ನಾನು ತುಂಬಾ ಜನಕ್ಕೆ ಹೇಳಿದ್ದೀನಿ, ಹೋಗಿ ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಸರ್ಚ್ ಮಾಡಲ್ಲ, ಇನ್ಸ್ಟಾಗ್ರಾಮಲ್ಲೂ ಸರ್ಚ್ ಮಾಡಲ್ಲ, ಕೇಳಿದ ಪ್ರಶ್ನೆಗಳನ್ನೇ ಕೇಳ್ತಾ ಇರ್ತೀರಾ. ಈಗ ತುಂಬಾ ಜನ ನನಗೆ ತಿಳಿದಿರೋ ಮಟ್ಟಿಗೆ ಹೊಸ್ದಾಗಿ ಕೇಳ್ತಕ್ಕಂಥ ಅವ್ರಿಗೆ ನಾನು ಈ ಮಾಹಿತಿ ಕೊಟ್ಟಿದ್ದೀನಿ. ತುಂಬಾ ಜನ ಕೇಳಿದಿರ, ಇವತ್ತಿನ ಕಮೆಂಟಲ್ಲೂ ಪಾಪ ಕೇಳಿದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾಳೆ ನೈಟ್ಗೆ ಫಲಹಾರ ತಿನ್ಕೊಳ್ಳಿ, ಊಟ ಮಾಡೋ ಹಾಗಿಲ್ಲ. ಮತ್ತೆ ಪೂಜೆ ನಿಮ್ಮ ಅನುಕೂಲ, ನಾಳೆ ಸಂಜೆನಾದ್ರೂ ಮಾಡ್ಬೋದು, ನಾಳೆ ಬೆಳಿಗ್ಗೆನಾದ್ರೂ ನೀವು ಮಾಡ್ಕೊಬೋದು. ಸೋಮವಾರ ಬೆಳಿಗ್ಗೆ ನಮ್ಮ ರಾಯರಿಗೆ ಹೂವಿನ ಅಲಂಕಾರ, ಹಾಲು ಹಣ್ಣು ನೈವೇದ್ಯ ಇಡೋ ಹಾಗಿಲ್ಲ. ಸೋಮವಾರ ನೀವು ಪೂಜೆ ಮಾಡಿ. ಅಕ್ಕ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅನ್ನೋರು ಹಾಲು ಹಣ್ಣು ತಿನ್ಕೊಂಡು ಉಪವಾಸ ಮಾಡ್ಬೋದು. ಇನ್ನೂ ಕೆಲವರು ನಂಗೆ ಹುಷಾರಿಲ್ಲ, ಟ್ಯಾಬ್ಲೆಟ್ ತಗೊಂತೀನಿ ಅಕ್ಕ ಅಂತ ಅನ್ನೋರು ನಮ್ಮ ರಾಯರಿಗೆ ಅವತ್ತಿನ ದಿವಸ ಪೂಜೆ ಎಲ್ಲ ಆದ್ಮೇಲೆ ಅನ್ನ ತಿಂದಿರ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾ ಇರ್ತಕ್ಕಂಥದ್ದನ್ನ ತಿನ್ಕೊಂಡು ನಮ್ಮ ರಾಯರಿಗೆ ಸೇವೆ ಅಂತಾನು ಮಾಡ್ಬೋದು. ಮಂಗಳವಾರ ದ್ವಾದಶಿ ದಿವಸ ಬೆಳಿಗ್ಗೆ ಬೇಗ ಎದ್ದು ನಿಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ನಮ್ಮ ರಾಯರಿಗೆ ಹಾಕಿರ್ತಕ್ಕಂತಹ ತುಳಸಿನೆಲ್ಲ ತೆಗೆದು ನಮ್ಮ ರಾಯರಿಗೆ ಹೂವಿನ ಅಲಂಕಾರ ಮಾಡಿ, ಅಂದ್ರೆ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾ ಇರ್ತಕ್ಕಂಥದ್ದು ನಮ್ಮ ರಾಯರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿ ತುಳಸಿ ತೀರ್ಥ ತಗೊಂಡು, ಹಂಗೆ ರಾಯರಿಗೆ ಇಟ್ಟಿರೋ ತುಳಸಿ ತೀರ್ಥ ತಗೊಂಡು ನೀವು ಕುಡಿಬಾರ್ದು. ನಿಮಗೆ ಒಂದು ಗ್ಲಾಸಲ್ಲಿ ಒಂದು ನೀರು ಇಟ್ಕೊಂಡು ತುಳಸಿ ಹಾಕಿ ಇಟ್ಕೊಳ್ಳಿ. ಪೂಜೆ ಎಲ್ಲ ಆಗಿ ಒಂದು 10-15 ನಿಮಿಷ ಆದಮೇಲೆ ಆ ತುಳಸಿ ತೀರ್ಥ ನೀವು ಸೇವನೆ ಮಾಡಿ ಆಮೇಲೆ ನೀವು ಪ್ರಸಾದ ಊಟ ಮಾಡ್ಬೋದು. ಏನಾದರೂ ಒಂದು ಸಿಹಿ, ಒಂದು ಹಾಲು ಪಾಯಸನಾದರೂ ಮಾಡಿಡಿ, ಒಂದು ಚಿತ್ರಾನ್ನ, ಪುಳಿಯೋಗರೆ, ಒಂದು ಪಾಯಸ, ಸಿಹಿ ಪೊಂಗಲು ಏನಾದರೂ ಮಾಡಿಡಿ. ಒಟ್ಟಿನಲ್ಲಿ ರಾಯರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾ ಇರ್ತಕ್ಕಂಥದ್ದನ್ನ ಮಾಡಿ ನೈವೇದ್ಯಕ್ಕಿಟ್ಟು ನೀವು ನಾಳೆ ಅಂದರೆ ಮಂಗಳವಾರ ಉಪವಾಸ ಬಿಡ್ತಕ್ಕಂಥದ್ದು. ಆಮೇಲೆ ಉಪವಾಸ ಬಿಡ್ತಕ್ಕಂತಹ ಸಮಯ 6:30ಯಿಂದ 7 ಗಂಟೆ ಒಳಗಡೆ ನೀವು ಉಪವಾಸ ಬಿಡ್ತಕ್ಕಂತಹ ಸಮಯ. ಇನ್ನೂ ಏನಾದ್ರು ಡೌಟ್ ಇದ್ರೆ ಕಮೆಂಟಲ್ಲಿ ಕೇಳಿ, ನಾನು ಹೇಳ್ತೀನಿ. ಯೂಟ್ಯೂಬಲ್ಲೂ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಡೌಟ್ ಇರ್ತಕ್ಕಂಥವ್ರು ಹೋಗಿ ಕೇಳಿ. ಮತ್ತು ಯೂಟ್ಯೂಬ್ದು ಲಿಂಕು ತುಂಬ ಜನ ಕೇಳ್ತಾನೆ ಇದ್ದೀರಾ, ಇನ್ಸ್ಟಾಗ್ರಾಮ್ ಬಯೋನಲ್ಲಿದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಯೂಟ್ಯೂಬ್ಗೆ ಹೋಗುತ್ತೆ. ಮತ್ತು ಸ್ಟೋರಿನಲ್ಲೂ ಮೆನ್ಷನ್ ಮಾಡಿರ್ತೀನಿ. ತುಂಬ ಮೆಸೇಜ್ಗಳನ್ನ ಎಲ್ಲ ನಾನು ಯೂಟ್ಯೂಬ್ನಲ್ಲಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಹೋಗಿ ವಾಚ್ ಮಾಡಿ. ಎಲ್ಲ ಥರ ಮಾಹಿತಿ ವಿಡಿಯೋಗಳ್ನು ಅಲ್ಲಿ ಹಾಕಿದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾಳೆ ಭಾನುವಾರ ದಶಮಿ, ಸೋಮವಾರ ಏಕಾದಶಿ, ಮಂಗಳವಾರ ದ್ವಾದಶಿ ಬಂದಿದೆ. ಹೊಸ್ದಾಗಿ ಮಾಡ್ತಕ್ಕಂಥವ್ರು ಎಲ್ಲರೂ ಅಷ್ಟೇ ಕ್ಲೀನಾಗಿ ನೋಡ್ಕೊಳ್ಳಿ, ನನ್ನ ವೀಡಿಯೋಗಳನ್ನ ನೋಡ್ಕೊಳ್ಳಿ. ಏಕಾದಶಿ ಮಾಹಿತಿ ವಿಡಿಯೋ ಹಾಕಿದ್ದೀನಿ, ಏಕಾದಶಿದು ಪೂಜೆ ಮಾಡಿರೋ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋ ಮಾಹಿತಿ ವಿಡಿಯೋ ಎಲ್ಲ ಥರನೂ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಏಕಾದಶಿ ಮಾಡೋದು ಏನಕ್ಕಪ್ಪ ಅಂತಂದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು, ನಮ್ಗೆ ಒಳ್ಳೇದಾಗಬೇಕು. ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಬೇಡಿಕೆಗಳಿರುತ್ತೆ, ಆ ಬೇಡಿಕೆಗಳನ್ನ ನಮ್ಮ ರಾಯರ ಮುಂದೆ ಇಡಕ್ಕೆ ಹೋಗ್ಬಾರ್ದು. ಮಂತ್ರಾಲಯದಲ್ಲೇ ಬೋರ್ಡ್ ಹಾಕಿದ್ರೆ ರಾಯರ ಹತ್ರ ಕಷ್ಟಗಳನ್ನ ಹೇಳ್ಕೋಬಾರ್ದು, ಕಷ್ಟಗಳಿಗೆ ಹೇಳಿ ನಮ್ಮ ಜೊತೆಗೆ ರಾಯರಿದ್ದಾರೆ ಅಂತ. ಅಂದರೆ ನೀವು ಮಾಡ್ತಕ್ಕಂತಹ ಏಕಾದಶಿ ವ್ರತಕ್ಕೆ ಏನಾದರೂ ಒಂದು ಫಲ ಸಿಗಬೇಕು ಅಂತಂದ್ರೆ ಏನಾದರೂ ಒಂದು ಬೇಡಿಕೆ ಇಟ್ಕೊಂಡು ಮಾಡಿ, ಎಲ್ಲ ಒಳ್ಳೇದಾಗುತ್ತೆ. ಅಂದರೆ ಹಾಲು ಹಣ್ಣು ತಿನ್ಕೊಂಡು ಉಪವಾಸ ಇರ್ಬೋದು, ಅದು ನಮ್ಮ ಕೈಲಿ ಆಗಲ್ಲ ಅಂದರೆ ನಿರ್ಜಲ ಏಕಾದಶಿ ಅಂದರೆ ಒಂದು ತೊಟ್ಟು ನೀರು ಕುಡಿದಿರ ಮಾಡಿದ್ರಂತೂ ಪೂರ್ತಿ ಫಲ ಸಿಗುತ್ತೆ ನಮ್ಮ ರಾಯರಿಗೆ. ಅಂದರೆ ಇವಾಗಿನ ಕಾಲದಲ್ಲಿ ಯಾರು ತುಂಬ ಸುಸ್ತಾಗುತ್ತೆ, ಇರೋದಕ್ಕೆ ಆಗೋದಿಲ್ಲ ಅಂತೀರ, ಅಂಥವ್ರು ಹಾಲು ಹಣ್ಣು ತಿನ್ಕೊಂಡು ಉಪವಾಸ ಇರಿ. ನಿರ್ಜಲ ಏಕಾದಶಿ ಮಾಡ್ತೀನಿ, ನನಗೆ ಶಕ್ತಿ ಇದೆ, ನಾನು ಗಟ್ಟಿಯಾಗಿದ್ದೀನಿ ಅಂತಂದರೆ ಅದನ್ನೂ ಮಾಡಿ. ಇಲ್ಲ ಅಂತಂದರೆ ಹಾಲು ಹಣ್ಣು ತಿಂದಿರ ನೀವು ಉಪವಾಸ ಮಾಡ್ಬೋದು. ಎಲ್ರಿಗೂ ಒಳ್ಳೇದಾಗಲಿ. ಶ್ರೀ ಕೃಷ್ಣಾಯ ನಮಃ. ಓಂ ಗುರುಭ್ಯೋ ನಮಃ.